Hi guys, welcome back to Prasanna Dhanush YouTube channel.
Welcome.
Guys, finally ಮೊದಲನೇ ಕಂಟೆಸ್ಟೆಂಟು ರಿವೀಲ್ ಆಗಿದೆ. ಸೊ ಸತ್ಯ ಸೀರಿಯಲ್ನ ನಟಿ ಅಂತಲೇ ಹೇಳ್ಬೋದು ಗೌತಮಿ ಅವರು.
ಎಸ್,
ಸೊ ಆ್ಯಕ್ಚುಲಿ ನನಗೆ ಸ್ವಲ್ಪ ಶಾಕ್ ಆಯಿತು ಮೊದಲನೇ ಕಂಟೆಂಟು ಇವರೇ ಬಂದಿರೋದ್ರಿಂದ, because ನಮ್ಮದ್ರಲ್ಲಿ ಈ ಲಿಸ್ಟಲ್ಲಿ ಇರಲಿಲ್ಲ ಆ್ಯಕ್ಚುಲಿ ಅವರು.
ಏನು ಗೊತ್ತಾ, ಆ್ಯಕ್ಚುಲಿ ಮನೆಗೆ ಒಬ್ಬರು ಹೆಣ್ಮಗು ಹೋದರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಇವ್ರನ್ನ ಕಳಿಸಿದ್ದಾರೆ ಅಂತ ಅನ್ಸುತ್ತೆ.
ಸೊ ಮೊದಲನೇದಾಗಿ ಕಳಿಸಿದ್ದಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಈ ಕ್ಯಾರೆಕ್ಟರ್ ನಿಮಗೆ ನೋಡ್ತಾ ಇದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನ್ಸುತ್ತೆ. ಯಾಕಂತಂದರೆ she is like a tomboy character ಅಂತ ಹೇಳ್ಬೋದು.
ಒಂಥರ ಟಾಮ್ ಬಾಯ್ ಕ್ಯಾರೆಕ್ಟರ್. ಹೌದು
ಸೊ ಒಂಥರ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಸ್ವರ್ಗ ನರಕ ಅನ್ನೋದು ಏನು ಕಾನ್ಸೆಪ್ಟ್ ಇದೆ. ಸೊ ಇವ್ರನ್ನ ಮೇ ಬಿ ನನ್ನ ಪ್ರಕಾರ ನರಕಕ್ಕೆ ಕಳಿಸ್ಬೇಕು ಅಂತ ಆಸೆ, ನನಗೆ ಆಸೆ ಇದೆ ಆ್ಯಕ್ಚುಲಿ ಪರ್ಸ್ನಲ್ ಆಗಿ. ಯಾಕೆ ಅಂತ ಹೇಳ್ಬಿಡ್ತೀನಿ. So she is a strong contender actually ಹೇಳ್ಬೇಕು ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಸಂಗೀತ ಶೃಂಗೇರಿ ಯಾವ ರೀತಿ ಇದ್ರೋ ಅದೇ ರೀತಿಯೇ ಇವರು ಕೂಡ ಇದ್ದಾರೆ.
ಹೌದು, ಎಸ್.
ಸೊ let's guys, ನಿಮ್ಗೆ ಏನು ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವ್ರನ್ನ ಸ್ವರ್ಗಕ್ಕೆ ಕಳಿಸ್ತೀರಾ ಇಲ್ಲ ನರಕಕ್ಕೆ ಕಳಿಸ್ತೀರಾ ಅಂತ.
ನನ್ನ ಪ್ರಕಾರ ನರಕಕ್ಕೆ ಹೋದ್ರೇ ಬೆಟರು. ಯಾಕಂತಂದರೆ ಅವರು ನರಕದಿಂದ ಸ್ವರ್ಗಕ್ಕೆ ಆರಾಮಾಗಿ ಜಂಪ್ ಆಗ್ತಾರೆ. ಯಾಕಂದರೆ ಅವರ ಒಳಗಡೆ ಇರೋ ಒಂದು ಹುಮ್ಮಸ್ ನೋಡ್ತಾ ಇದ್ರೆ ಸೂಪರ್ ಅನ್ಸುತ್ತೆ.
ಎಸ್, ಸೊ ಆ ಥರನೇ ಒಂದು ಪ್ರೋಮೋ ಕೂಡ ಅವ್ರದ್ದು ಬಿಟ್ಟಿದ್ದಾರೆ. ಆ್ಯಂಡ್ ಮೊದಲನೇದಾಗಿ ಇನ್ನೊಂದೇನಪ್ಪ ಅಂತಂದರೆ ನಿಮ್ಗೆ ಯಾವ ರೀತಿ ವೋಟ್ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಗೈಸ್.
ಎಸ್,
ಸೊ ನಿಮ್ಗೆ ಏನೋ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ.
ರಾಜಾರಾಣಿ ಶೋ ನಡೀತಾ ಇರ್ಬೇಕಾದ್ರೆ ಆ್ಯಂಕರ್ ಅನುಪ್ರಭಾಕರ್ ಅವ್ರನ್ನ ಕೇಳ್ತಾರೆ, ಸೊ ಮೇಡಮ್ ನೀವೇನಾದರೂ ಈ ಸತಿ ಬಿಗ್ ಬಾಸ್ ಸೀಸನ್ 11 ಹೋಗ್ತೀರಾ ಅಂತ. ಅವರು ನಕ್ಕೊಂಡೇ ಆನ್ಸರ್ ಕೊಡ್ತಾರೆ, ಇಲ್ಲ ನಾನು ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಹಿಂಗೆ ಕೇಳ್ತಾ ಇದ್ದೀರಾ ಅಂತ ಕೇಳಿದಕ್ಕೆ, ಇಲ್ಲ ಮೇಡಮ್ ಎಲ್ಲ ಯೂಟ್ಯೂಬರ್ಸ್ಗಳು ನೀವು ಹೋಗ್ತೀರಾ ಹೋಗ್ತೀರಾ ಅಂತ ಒಂದು ಇದನ್ನ ಅಪ್ಡೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರು.
ವಿಡಿಯೋ ಮಾಡಿದ್ರೆ ತುಂಬ ಈಗ ಅವ್ರಿಗೂ ತುಂಬ ವರ್ಷ, ಯಾಕಂದರೆ ಲಾಸ್ಟ್ ಇಯರಿಂದನೂ ಕೂಡ ಹೇಳ್ಕೊಂಡು ಬರ್ತಾನೆ ಇದೀವಿ, ಕಳೆದ ಒಂದು 5 ವರ್ಷದಿಂದನೂ ಹೇಳ್ಕೊಂಡು ಬರ್ತಾ ಇದೀನಿ ಅವ್ರು ಬರ್ತಾರೆ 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 ಅಂತ. ಬಟ್ ಈ ಸತಿ ಬಂದಿಲ್ವಲ್ಲ, ಅದಕ್ಕೋಸ್ಕರ. ಸೊ ನಾವು ಆಲ್ರೆಡಿ ಹೇಳಿರೋ ಹಾಗೆ ಗೌತಮಿ ಈಗ ಬಂದಿದ್ದಾರೆ. ಸೊ ಮೊದಲನೇ ಕಂಟೆಸ್ಟೆಂಟ್ ಆಗಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನೀವು ಯಾವ ರೀತಿ ವೋಟ್ ಮಾಡಬೇಕಪ್ಪ ಅಂತಂದರೆ ಜಿಯೋ ಆ್ಯಪ್ನ ಓಪನ್ ಮಾಡಬೇಕಾಗುತ್ತೆ. ಸೊ ಮೊದಲನೇದಾಗಿ ಸಬ್ಸ್ಕ್ರಿಪ್ಷನ್ ತೊಗೊಳ್ಳೇಬೇಕಾಗುತ್ತೆ ಗೈಸ್.
ಎಸ್,
ಸೊ ಮ್ಯಾಂಡೇಟರಿ ಆಗಿದೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ ಗೊತ್ತಿಲ್ಲ ವೋಟಿಂಗ್ ಬಗ್ಗೆ. ಸೊ ರೈಟ್ ನಾವು ನೀವು ಆ ಸಬ್ಸ್ಕ್ರಿಪ್ಷನ್ 29 ರುಪೀಸ್ನ ತೊಗೊಳ್ಳಿ ಪರ್ ಮಂತ್ ಅಂತ ಅನ್ಕೊಂತೀನಿ. 29 ರುಪೀಸ್ ಇದೆ, ನಾವು ಆಲ್ರೆಡಿ ತೊಗೊಂಡಿದ್ದೀವಿ ಮಂತ್ಗೆ. ಸೊ ಗೈಸ್, ಇದು ನೋಡಿದ್ದು ಏನಿದೆ ಒಂದು ಓಪನ್ ಆಗಿದ ತಕ್ಷಣ ಪೇಜಲ್ಲಿ ನಿಮಗೆ Bigg Boss 11 first contestant ಅಂತ ಆಲ್ರೆಡಿ ತೋರಿಸ್ತಾ ಇರುತ್ತೆ ನಿಮ್ಗೆ ಆಲ್ರೆಡಿ 11 ಕಂಟೆಸ್ಟೆಂಟ್ ಯಾರಿದ್ದಾರೆ ಅಂತ. ಸೊ ಆ್ಯಕ್ಚುಲಿ ವೋಟಿಂಗ್ ಇಲ್ಲಿ ಬರುತ್ತೆ.
ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ವೋಟಿಂಗ್ ಲಿಸ್ಟ್ ಬರುತ್ತೆ. ಅಲ್ಲಿ ಯಾರನ್ನ
ಸೊ ನೀವೇನು ಮಾಡಬೇಕಪ್ಪ ಅಂತಂದರೆ ಹೆಲ್ ಫಸ್ಟ್ ಬಂದ ತಕ್ಷಣ ಇನಿಷಿಯಲೈಸಿಂಗ್ ಅಂತ ತೋರಿಸುತ್ತೆ. ಸೊ ಅದು ನಿಮಗೆ ವೋಟಿಂಗು ಹೆಲ್ ಆರ್ ಹೆವೆನ್ ಅಂತ ಬರುತ್ತೆ. ಸೊ ಆ್ಯಕ್ಚುಲಿ ನಾನು ಆಲ್ರೆಡಿ ಹೆಲ್ನ ಕ್ಲಿಕ್ ಮಾಡಿದ್ದೀನಿ. ಒಂದು ಅಕೌಂಟಿಂದ ಒಂದೇ ಬಾರಿ ವೋಟ್ ಮಾಡ್ಬೋದು ಹೆಲ್ ಆರ್ ಹೆವೆನ್ಗೆ. ನಾನು ಹೇಳ್ತಾ ಇರೋದು ಬೇರೆ ಇದಕ್ಕಲ್ಲ. ಸೊ ನಾನು ಆಲ್ರೆಡಿ ಹೆಲ್ಲಿಗೆ ಕಳಿಸಿದೆ ಆ್ಯಕ್ಚುಲಿ ಅವ್ರನ್ನ.
ನರಕಕ್ಕೆ ಕಳಿಸ್ಬಿಟ್ಟಿದ್ದಾರೆ ಪಾಪ.
ಸೊ ನರ್ಕಕ್ಕೆ ಕಳಿಸಿದ್ದೀನಿ, ಯಾಕಂದರೆ ಅವ್ರು ನೋಡಿದಾಗ ನನಗೆ ಏನು ಅನ್ಸುತ್ತೆ ಅಂತಂದರೆ ತುಂಬ ಸ್ಟ್ರಾಂಗ್ ಕಂಟೆಂಡರ್ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ನಾನು ತಲೆಯಲ್ಲಿ ಹಿಡ್ಕೊಂಡು ನಾನು ಹೆಲ್ಗೆ ಕಳಿಸಿದ್ದೀನಿ. ಸೊ ನೀವು ಯಾರಿಗೆ ವೋಟ್ ಮಾಡಿದ್ರಿ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆ್ಯಂಡ್ ಎರಡನೇ ಪಾರ್ಟಿಸಿಪೆಂಟ್ ಆಗಿ ಯಾರು ಬರ್ಬೋದು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.